ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ ಶಿವರಾಜ್ ಕುಮಾರ್ ಅವರ ಎಲ್ಲ ರಿಪೋರ್ಟ್ಸು ನೆಗೆಟಿವ್ ಆಗಿ ಬಂತು ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ ಅದರಲ್ಲಿನೂ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ ಹೇಳ್ಬಿಟ್ಟು ಅಫಿಷಿಯಲ್ಲಿ ಹೇಳಿದ್ದಾರೆ ಆದ್ರಿಂದ ನಾನು ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಂದ ನಿಮ್ಮಲ್ಲಿ ದೊಡ್ಡವರ ಆಶೀರ್ವಾದದಿಂದ ಇವತ್ತು ಶಿವರಾಜ್ ಕುಮಾರ್ ಅವರು ಇಷ್ಟು ಚೆನ್ನಾಗಿರೋಕೆ ಸಾಧ್ಯ ಆಯಿತು ನಾನು ಇದನ್ನ ನನ್ನ ಲೈಫ್ ಅಲ್ಲಿ ಯಾವತ್ತೂ ಮರೆಯೋದಿಲ್ಲ ಹಾಯ್ ನಮಸ್ಕಾರ ಭಯ ಆಗುತ್ತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಅಂತ ಓಡಬೇಕಲ್ಲ ಸ್ವಲ್ಪ ಎಮೋಷನ್ ಆಗಿದೆ ಭಯ ಇರ್ತದೆ ಮನುಷ್ಯನಿಗೆ ಬಟ್ ಆ ಬಯಾನಿಕ್ಸಕ್ಕೆ ಕೆಲವರು ಅಭಿಮಾನಿ ಇರ್ತಾರೆ ಕೆಲವರು ಕೋ ಆರ್ಟಿಸ್ಟ್ಗಳು ಇರ್ತಾರೆ ಕೆಲವರು ಫ್ರೆಂಡ್ಸ್ಗಳು ಇರ್ತಾರೆ ಇರ್ತಾರೆ ಮೋರ್ ದೆನ್ ದಟ್ ಎಲ್ಲ ಒಂದು ಸ್ಟ್ರಾಂಗ್ ಎಡ್ ಪೀಪಲ್ ಡಾಕ್ಟರ್ಸ್ಗಳಿರ್ತಾರೆ ಅಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮು ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು ದಿಲೀಪ್ ಇರ್ಬೋದು ಗೀತಾ ಅವ್ರಿರ್ಬೋದು ಐ ತಿಂಕ್ ಸಾಕಷ್ಟು ನರ್ಸಸ್ ಮಲ್ಲಿಯ ಬಿ ಕೆ ಶ್ರೀನಿವಾಸ ಅವ್ರು ಇರ್ಬೋದು ಪ್ರತಿಯೊಬ್ಬರು ನಾನು ನೋಡ್ಕೊಂಡಿದ್ದ ರೀತಿ ಇರ್ಬೋದು ಆ ಇದೆ ಅವಾಗ ಸ್ವಲ್ಪ ಆರಾಮಾಗಿ ಇರ್ತಿದ್ದೆ ಒಂದು ಇದು ಶೂಟಿಂಗ್ ಮಾಡಿಬಿಡ್ತಿದ್ದೆ ಅದು ಯಾವ ಜೋಶಿಗೆ ಬಂತು ನನಗೂ ಗೊತ್ತಿಲ್ಲ ನೋಡೋಕೋದ್ರೆ ಫಾರ್ಟಿ ಫೈವ್ ಸಿನಿಮಾ ಇಡೀ ಸಿನಿಮಾ ಕೀಮೋಲೆ ನಾನು ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲ ಮಾಡಿದ್ರು ಹೆಂಗೆ ಮಾಡೋದು ಅರ್ವಿ ವರ್ಮನ್ಗೆ ಹೋಗ್ಬೇಕು ಅರ್ ಸೊ ಅದು ಭಯತೇನೋ ಆಯಿತು ಹೊರ್ಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ ಜಾಸ್ತಿ ಆಯಿತು ಲಾಸ್ಟ್ಲಿ ಏನು ಮಾಡೋದು ಎಲ್ಲರೂ ಫ್ರೆಂಡ್ಸ್ಗಳಿದಾರೆ ನನ್ನ ಜೊತೆಲಿ ನನ್ನ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಶೇಖರ್ ವಿಜಯ್ ಪ್ರಸಾದ್ ಆಲ್ಮೋಸ್ಟ್ ಎಲ್ಲ ಕಿಮ್ ಜೊತೆ ಅಂಡ್ ನಟ ಅಂತ ನನ್ನ ಕಜಿನ್ ಒಬ್ಬ ಇದ್ದ ಆಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವನಾದ್ರೆ ಗೀತಾ ಗೀತಾ ಆದರೆ ಶಿವಣ್ಣ ಇಲ್ಲವೇ ಇಲ್ಲ ಯಾಕಂದ್ರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರ ಕೈ ಸಿಗುತ್ತೋ ಗೊತ್ತಿಲ್ಲ ಬಟ್ ನನಗೆ ಸಿಗುತ್ತೆ ಅದೊಂದು ನನ್ನ ಮಗಳು ನಾನಿಗಿ ದಿಲ್ಲಿಪ್ವರು ನಿಶು ಇರ್ಬೋದು ಅಂಡ್ ಅದೇ ರೀತಿ ನಿವಿ ಫ್ರೆಂಡ್ ಒಬ್ಬ ಅದನ್ನ ಪ್ರಶಾಂತ್ ಅಂತ ಅವನಷ್ಟೇ ಕಾನ್ಫಗೇಟ್ ಅದೇ ರೀತಿ ಅನು ಅಂತ ಒಬ್ರು ಅವರು ಎಲ್ಲೇ ಯು ಎಸ್ ಇದ್ದಾರೆ ವರ್ಕ್ ಮಾಡ್ತಿದ್ದಾರೆ ಅವರು ಬಂದಿದ್ದಾರೆ ಬಂದು ಇಷ್ಟು ಜನ ಅದ್ರ ಜೊತೇಲಿ ಮಧು ಮಧು ರಿಯಲಿ ಸುಮ್ ಸುಮ್ಮನೆ ಹೇಳ್ಬಾರ್ದು ನೋಡ್ಕೊಂಡಿದ ರೀತಿ ಇರ್ಬೋದು ಒಂದು ಹೆಂಗ್ ನೋಡ್ಕೋಬೇಕು ಒಂದು ಮಗುನ ಹಂಗೆ ನೋಡ್ಕೊಂಡಿದ್ದಾರೆ ಮನೋಹರನವರು ದೇವರೇ ಅವರು ಅವರು ಮಾತಾಡೋ ರೀತಿ ಇರ್ಬೋದು ಅಷ್ಟೊಂದು ಒಂದು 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 ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಎಷ್ಟೋ ಮಾತುಗಳಲ್ಲಿ ಒಂದೇ ತರ ಒಂದು ವಿಶೇಷತೆ ಇತ್ತು ನಮ್ಮಿಬ್ಬರ ಒಂದು ಭಾವನೆ ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡಿದ್ದವ್ರು ಇರ್ಬೋದು ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲ್ ಅಲ್ಲಿ ಮಾಯಿ ಕ್ಯಾನ್ಸರ್ ಸೆಂಟರ್ ಎಲ್ಲ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ ಅವರೆಲ್ಲ ಸ್ಟೀಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪರೇಷನ್ ಎಲ್ಲ ಅಂದ್ಕೊಂಡಿದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ ಸಿಂಪಲ್ ಯೂರಿನಲಿ ತೆಗೆದಿದ್ದಾರೆ ತೆಗೆದಿಲ್ಲ ಹೊಸ ಬ್ಲಡ್ ನಮಗಿದೆ ಅಷ್ಟೇ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಇದೇ ನಡೆದಿರೋದು ಯಾಕಂದ್ರೆ ನಾವು ಡೀಟೇಲಲ್ಲಿ ಹೇಳಕ್ಕೆ ಹೋದರೆ ಎಲ್ಲರೂ ಗಾಬರಿ ಆಗ್ತಾರೆ ಅಂತ ಒಂದು ಭಯ ಅಷ್ಟೇ ಗಾಬರಿ ನಮಗಿರಲಿ ನಿಮ್ಗೆ ಸ್ವಲ್ಪ ತೆಳು ಮಾಡೋದಂತಿದ್ದು ಬಟ್ ನಮಗೆಲ್ಲ ಇದ್ರೂ ನೀವು ಜೊತೆಲಿ ಇದ್ರಿ ಅನ್ನೋದು ಒಂದು ದೊಡ್ಡ ಒಂದು ಭಾವನೆ ಸೊ ಇವತ್ತು ಎಲ್ಲ ಆಗಿ ನಾನು ನಿಮ್ಮ ಒಂದು ಒಂದು ಯಶಸ್ಸು ನಿಮ್ಮ ಒಂದು ಬ್ಲೆಸಿಂಗ್ ನಾನು ಯಾವತ್ತೂ ಜೀವನದಲ್ಲಿ ಮಾರಿಯೋಲ್ಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗ್ಲಿ ನಾನು ತಿಳಿದು ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ ಅಂಡ್ ಅವ್ರು ಡೌಟ್ ಹೇಳಿದ್ದಾರೆ ಇನ್ನೊಂದು ಸಿಕ್ಸ್ ಫಸ್ಟ್ ಒಂದು ಒನ್ ಮಂತ್ ಸ್ಲೋ ಹೋಗಿ ಆಮೇಲೆ ಮಾರ್ಚ್ ಮೇಲೆ ಅಸಿಟಿಸ್ ನಿಮ್ಮ ಮಾಮೂಲಿ ನಿಮ್ದೇನಿದೆ ಚಾಳಿ ಬಿಚ್ಕಳಿ ಅಂತ ಹೇಳಿದ್ದಾರೆ ಖಂಡಿತ ಬಿಡ್ತೀನಿ ಬಿಡಲ್ಲ ನಾನು ಐ ಬಿ ಬ್ಯಾಕ್ ಅಂಡ್ ಐ ಬಿ ಐ ಆಲ್ವೇಸ್ ಬಿ ಶಿವಣ್ಣ ಅವಾಗ ಹಿಂಗಿದ್ನ ಅವಾಗ ಇವಾಗೂ ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ ಡಾನ್ಸಿಂಗ್ ಇರ್ಬೋದು ಫೈಟಿಂಗ್ ಇರ್ಬೋದು ಲುಕ್ ಇರ್ಬೋದು ಎಲ್ಲಾದ್ರೂ ಖಂಡಿತ ನಿಮ್ಮ ಆಶೀರ್ವಾದ ಹಿಂಗಿದಿರೋವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ ಎಲ್ರೂ ವೇಸ್ಟ್ ನಾವು ನಮ್ಮ ಪ್ರೊಡಕ್ಟ್ ಪ್ರೊಡ್ಯೂಸರ್ಸ್ ಇರ್ಬೋದು ಅಂಡ್ ಅಭಿಮಾನಿ ದೇವರುಗಳು ಇರ್ಬೋದು ನಮ್ಮ ಕೋ ಆರ್ಟಿಸ್ಟ್ಗಳು ಇರ್ಬೋದು ಎಲ್ರಿಗೂ ಲವ್ ಯು ಆಲ್ ಹ್ಯಾಪಿ ನ್ಯೂ ಇಯರ್ ನಮಸ್ಕಾರ